ಅಲ್ಲಿಗೆ ಮಾಡಬಾರದನ್ನ ಮಾಡಿ ತಿಮ್ಮಪ್ಪನ ದರ್ಶನಕ್ಕೆ ಹೊರಟ್ರೆ ದೇವರು ಮೆಚ್ಚುತ್ತಾನೆ. ಹೀಗೆ ತಿರುಪತಿಗೆ ಹೊರಟಿದ್ದಂತ ಶಾಸಕರು ಸಡನ್ ಆಗಿ ಪೊಲೀಸರ ಕೈಗೆ ಲಾಕ್ ಆದ್ರು. ಅಲ್ಲಿ ಶುರುವಾದಂತ ಸ್ಟೋರಿ ಈಗ ಎಲ್ಲಿ ಬಂದು ನಿಂತಿದೆ ಅಂತ ನೀವೇ ಒಂದ್ಸಲ ನೋಡ್ಬಿಡಿ.
ಕೊಟ್ಟೆನ ಕಾಸು ಈ ಕಡೆ ಬಾ. ಕಾಸು ಕೊಟ್ಟೆ ಕೊಡ್ತೀನಿ.
ಎಫ್ಎಸ್ಎಲ್ಗೆ ಶಾಸಕ ಮುನಿರತ್ನ ಧ್ವನಿ. ವಾಯ್ಸ್ ಪರೀಕ್ಷೆ ನಂತರ ತೆರೆಯುತ್ತೆ ಅಸಲಿ ಕಹಾನಿ.
ಎಲ್ಮಿಲ್ದಂಗೆ ಮಾಡಾಕತ್ತೀನಲ್ಲೋ, ಬಿಡ್ತೀನಿ ನೀನು ಅಷ್ಟು ಸುಲಭವಾಗಿ.
ಮುನಿರತ್ನ ಬಾಯ್ಬಿಟ್ರೆ ಬರೀ ಮುತ್ತು ರತ್ನ. ಗುತ್ತಿಗೆದಾರ chaluvaraju ಗೆ ನಿಂದಿಸಿದ್ರು ಎನ್ನಲಾದ ಆಡಿಯೋ ಈಗ ಶಾಸಕ ಮುನಿರತ್ನಗೆ ಉರುಳಾಗಿದೆ. ಈಗಾಗಲೇ ಶಾಸಕನನ್ನ ಅರೆಸ್ಟ್ ಮಾಡಿರೋ ಪೊಲೀಸರು ಧ್ವನಿ ಪರೀಕ್ಷೆಗೆ ಮುಂದಾಗಿದ್ದಾರೆ. ಆಡಿಯೋ ಟೆಸ್ಟ್ ನಂತರ ಮುನಿರತ್ನ ಭವಿಷ್ಯ ನಿರ್ಧಾರ ಆಗಲಿದೆ. ಪೊಲೀಸರ ವಿಚಾರಣೆ ವೇಳೆ ಶಾಸಕರು ತಮ್ಮ ವಿರುದ್ಧ ಷಡ್ಯಂತ್ರ ನಡೆದಿದೆ ಅಂತ ದೂಷಿಸಿದ್ದಾರೆ. ಆದ್ರೆ ಗೃಹ ಸಚಿವರು ಮಾತ್ರ ಇದೆಲ್ಲ ಸುಳ್ಳು ಅನ್ನೋ ದಾಟಿಯಲ್ಲೇ ಮಾತನಾಡಿದ್ದಾರೆ.
ಅದರಿಂದ ಕಾನೂನಿನ ಪ್ರಕಾರ ಏನು ಮಾಡಬೇಕೋ ಆ ಕೆಲಸ ಪೊಲೀಸ್ನವ್ರು ಮಾಡಿದ್ದಾರೆ. ನೋಡಿ, ಈಗ ಅವರ ವಾಯ್ಸ್ ಎಲ್ಲ ತಗೊಳ್ತಾರೆ. ವಾಯ್ಸು ಅವರಿಗೆ ಮ್ಯಾಚ್ ಆಗ್ತದೆ ಇಲ್ವಾ ಅಂತ ಹೇಳಿ ತನಿಖೆಯಲ್ಲಿ ಬಂದರೆ ಅದು ಮ್ಯಾಚ್ ಆಗಲಿಲ್ಲ ಅಂತಂದರೆ ಅವ್ರ ಮೇಲೆ ಯಾವುದೇ ಆಪಾದನೆ ಕೇಸ್ಗಳು ಮುಂದುವರಿಯೋದಿಲ್ಲ. ಒಂದು ವೇಳೆ ಮ್ಯಾಚ್ ಆಗ್ತದೆ ಅಂತಂದರೆ ಏನು ಕ್ರಮ ತಗೋಬೇಕೋ ಕಾನೂನು ಪ್ರಕಾರ ಮುಂದೆ ತಗೊಳ್ತಾರೆ.
ಇನ್ನೊಂದು ಕಡೆ ಜಡ್ಜ್ ಎದುರು ಶಾಸಕರು ಸಾಲು ಸಾಲು ಕಂಪ್ಲೇಂಟ್ ಹೇಳಿದ್ದಾರೆ. ರಾಜ್ಯ ಸರ್ಕಾರ ದ್ವೇಷದ ರಾಜಕಾರಣ ಮಾಡ್ತಿದೆ. ವಿಚಾರಣೆಗೆ ಕರೆದಿದ್ರೆ, ನೋಟಿಸ್ ಕೊಟ್ಟಿದ್ರೆ ನಾನೇ ಹೋಗ್ತಿದ್ದೆ. ತರಾತುರಿಯಲ್ಲಿ ಅರೆಸ್ಟ್ ಮಾಡೋ ಅಗತ್ಯ ಏನಿತ್ತು ಅಂತ ಪ್ರಶ್ನಿಸಿದ್ರು. ಜೊತೆಗೆ ತಮ್ಮ ಆರೋಗ್ಯ ಸ್ಥಿತಿಯೂ ಚೆನ್ನಾಗಿಲ್ಲ ಅನ್ನೋ ಸಬೂಬು ಕೊಟ್ರು. ಬಿಜೆಪಿ ಶಾಸಕರು ಸಹ ಮುನಿರತ್ನ ಬೆನ್ನಿಗೆ ನಿಂತಿದ್ದು ಕಾಂಗ್ರೆಸ್ ಸರ್ಕಾರ ದ್ವೇಷದ ರಾಜಕಾರಣ ಮಾಡ್ತಿದೆ ಅಂದ್ರು. ಇದಕ್ಕೆ ತಿರುಗೇಟು ಕೊಟ್ಟ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್, ಮುನಿರತ್ನ ಜೊತೆಗಿದ್ದವರೇ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಪೊಲೀಸರು ಕ್ರಮ ತೆಗೆದುಕೊಂಡಿದ್ದಾರೆ, ಇಲ್ಲಿ ದ್ವೇಷದ ರಾಜಕೀಯ ಎಲ್ಲಿಂದ ಬಂತು ಅಂದ್ರು.
ಏ ಅವ್ರು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಕಾನೂನು ಪ್ರಕಾರ ಅವರು ಕ್ರಮ ತಗೊಂಡಿದ್ದಾರೆ. ಅದರಲ್ಲಿ ದ್ವೇಷ ಏನು ಬಂದಿದೆ? ಅದರಲ್ಲಿ ಅವರೇ ಅವ್ರ ಜೊತೆಯಲ್ಲಿದ್ದವರೇ ಅಲ್ವಾ ಕಂಪ್ಲೇಂಟ್ ಕೊಟ್ಟಿರೋದು. ನಾವು ಬ ಕಾಂಗ್ರೆಸ್ನವ್ರು ಕೊಟ್ಟಿದ್ರಾ ಅಥವಾ ಇನ್ಯಾರಾದರೂ ಕೊಟ್ಟಿದ್ದಾರಾ?
ಒಟ್ನಲ್ಲಿ ಒಂದು ಧ್ವನಿ ಆ ಮುನಿಯ ಹಣೆ ಬರಹ ಬರೆಯೋ ಹಂತಕ್ಕೆ ಬಂದು ನಿಂತಿದೆ. ಇಲ್ಲಿಗೆ ಇಡೀ ಕೇಸ್ ಅದ್ಯಾವ ಟ್ವಿಸ್ಟ್ ಪಡೆದುಕೊಳ್ಳುತ್ತೋ ಕಾದು ನೋಡಬೇಕಿದೆ. Bureau report, Republic Kannada.
ಅಲ್ಲಿಗೆ ಮಾಡಬಾರದನ್ನ ಮಾಡಿ ತಿಮ್ಮಪ್ಪನ ದರ್ಶನಕ್ಕೆ ಹೊರಟ್ರೆ ದೇವರು ಮೆಚ್ಚುತ್ತಾನೆ. ಹೀಗೆ ತಿರುಪತಿಗೆ ಹೊರಟಿದ್ದಂತ ಶಾಸಕರು ಸಡನ್ ಆಗಿ ಪೊಲೀಸರ ಕೈಗೆ ಲಾಕ್ ಆದ್ರು. ಅಲ್ಲಿ ಶುರುವಾದಂತ ಸ್ಟೋರಿ ಈಗ ಎಲ್ಲಿ ಬಂದು ನಿಂತಿದೆ ಅಂತ ನೀವೇ ಒಂದ್ಸಲ ನೋಡ್ಬಿಡಿ.
ಕೊಟ್ಟೆನ ಕಾಸು ಈ ಕಡೆ ಬಾ. ಕಾಸು ಕೊಟ್ಟೆ ಕೊಡ್ತೀನಿ.
ಎಫ್ಎಸ್ಎಲ್ಗೆ ಶಾಸಕ ಮುನಿರತ್ನ ಧ್ವನಿ. ವಾಯ್ಸ್ ಪರೀಕ್ಷೆ ನಂತರ ತೆರೆಯುತ್ತೆ ಅಸಲಿ ಕಹಾನಿ.
ಎಲ್ಮಿಲ್ದಂಗೆ ಮಾಡಾಕತ್ತೀನಲ್ಲೋ,
ಬಿಡ್ತೀನಿ ನೀನು ಅಷ್ಟು ಸುಲಭವಾಗಿ.
ಮುನಿರತ್ನ ಬಾಯ್ಬಿಟ್ರೆ ಬರೀ ಮುತ್ತು ರತ್ನ. ಗುತ್ತಿಗೆದಾರ chaluvaraju ಗೆ ನಿಂದಿಸಿದ್ರು ಎನ್ನಲಾದ ಆಡಿಯೋ ಈಗ ಶಾಸಕ ಮುನಿರತ್ನಗೆ ಉರುಳಾಗಿದೆ. ಈಗಾಗಲೇ ಶಾಸಕನನ್ನ ಅರೆಸ್ಟ್ ಮಾಡಿರೋ ಪೊಲೀಸರು ಧ್ವನಿ ಪರೀಕ್ಷೆಗೆ ಮುಂದಾಗಿದ್ದಾರೆ. ಆಡಿಯೋ ಟೆಸ್ಟ್ ನಂತರ ಮುನಿರತ್ನ ಭವಿಷ್ಯ ನಿರ್ಧಾರ ಆಗಲಿದೆ. ಪೊಲೀಸರ ವಿಚಾರಣೆ ವೇಳೆ ಶಾಸಕರು ತಮ್ಮ ವಿರುದ್ಧ ಷಡ್ಯಂತ್ರ ನಡೆದಿದೆ ಅಂತ ದೂಷಿಸಿದ್ದಾರೆ. ಆದ್ರೆ ಗೃಹ ಸಚಿವರು ಮಾತ್ರ ಇದೆಲ್ಲ ಸುಳ್ಳು ಅನ್ನೋ ದಾಟಿಯಲ್ಲೇ ಮಾತನಾಡಿದ್ದಾರೆ.
ಅದರಿಂದ ಕಾನೂನಿನ ಪ್ರಕಾರ ಏನು ಮಾಡಬೇಕೋ ಆ ಕೆಲಸ ಪೊಲೀಸ್ನವ್ರು ಮಾಡಿದ್ದಾರೆ. ನೋಡಿ, ಈಗ ಅವರ ವಾಯ್ಸ್ ಎಲ್ಲ ತಗೊಳ್ತಾರೆ. ವಾಯ್ಸು ಅವರಿಗೆ ಮ್ಯಾಚ್ ಆಗ್ತದೆ ಇಲ್ವಾ ಅಂತ ಹೇಳಿ ತನಿಖೆಯಲ್ಲಿ ಬಂದರೆ ಅದು ಮ್ಯಾಚ್ ಆಗಲಿಲ್ಲ ಅಂತಂದರೆ ಅವ್ರ ಮೇಲೆ ಯಾವುದೇ ಆಪಾದನೆ ಕೇಸ್ಗಳು ಮುಂದುವರಿಯೋದಿಲ್ಲ. ಒಂದು ವೇಳೆ ಮ್ಯಾಚ್ ಆಗ್ತದೆ ಅಂತಂದರೆ ಏನು ಕ್ರಮ ತಗೋಬೇಕೋ ಕಾನೂನು ಪ್ರಕಾರ ಮುಂದೆ ತಗೊಳ್ತಾರೆ.
ಇನ್ನೊಂದು ಕಡೆ ಜಡ್ಜ್ ಎದುರು ಶಾಸಕರು ಸಾಲು ಸಾಲು ಕಂಪ್ಲೇಂಟ್ ಹೇಳಿದ್ದಾರೆ. ರಾಜ್ಯ ಸರ್ಕಾರ ದ್ವೇಷದ ರಾಜಕಾರಣ ಮಾಡ್ತಿದೆ. ವಿಚಾರಣೆಗೆ ಕರೆದಿದ್ರೆ, ನೋಟಿಸ್ ಕೊಟ್ಟಿದ್ರೆ ನಾನೇ ಹೋಗ್ತಿದ್ದೆ. ತರಾತುರಿಯಲ್ಲಿ ಅರೆಸ್ಟ್ ಮಾಡೋ ಅಗತ್ಯ ಏನಿತ್ತು ಅಂತ ಪ್ರಶ್ನಿಸಿದ್ರು. ಜೊತೆಗೆ ತಮ್ಮ ಆರೋಗ್ಯ ಸ್ಥಿತಿಯೂ ಚೆನ್ನಾಗಿಲ್ಲ ಅನ್ನೋ ಸಬೂಬು ಕೊಟ್ರು. ಬಿಜೆಪಿ ಶಾಸಕರು ಸಹ ಮುನಿರತ್ನ ಬೆನ್ನಿಗೆ ನಿಂತಿದ್ದು ಕಾಂಗ್ರೆಸ್ ಸರ್ಕಾರ ದ್ವೇಷದ ರಾಜಕಾರಣ ಮಾಡ್ತಿದೆ ಅಂದ್ರು. ಇದಕ್ಕೆ ತಿರುಗೇಟು ಕೊಟ್ಟ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್, ಮುನಿರತ್ನ ಜೊತೆಗಿದ್ದವರೇ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಪೊಲೀಸರು ಕ್ರಮ ತೆಗೆದುಕೊಂಡಿದ್ದಾರೆ, ಇಲ್ಲಿ ದ್ವೇಷದ ರಾಜಕೀಯ ಎಲ್ಲಿಂದ ಬಂತು ಅಂದ್ರು.
ಏ ಅವ್ರು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಕಾನೂನು ಪ್ರಕಾರ ಅವರು ಕ್ರಮ ತಗೊಂಡಿದ್ದಾರೆ. ಅದರಲ್ಲಿ ದ್ವೇಷ ಏನು ಬಂದಿದೆ? ಅದರಲ್ಲಿ ಅವರೇ ಅವ್ರ ಜೊತೆಯಲ್ಲಿದ್ದವರೇ ಅಲ್ವಾ ಕಂಪ್ಲೇಂಟ್ ಕೊಟ್ಟಿರೋದು. ನಾವು ಬ ಕಾಂಗ್ರೆಸ್ನವ್ರು ಕೊಟ್ಟಿದ್ರಾ ಅಥವಾ ಇನ್ಯಾರಾದರೂ ಕೊಟ್ಟಿದ್ದಾರಾ?
ಒಟ್ನಲ್ಲಿ ಒಂದು ಧ್ವನಿ ಆ ಮುನಿಯ ಹಣೆ ಬರಹ ಬರೆಯೋ ಹಂತಕ್ಕೆ ಬಂದು ನಿಂತಿದೆ. ಇಲ್ಲಿಗೆ ಇಡೀ ಕೇಸ್ ಅದ್ಯಾವ ಟ್ವಿಸ್ಟ್ ಪಡೆದುಕೊಳ್ಳುತ್ತೋ ಕಾದು ನೋಡಬೇಕಿದೆ. Bureau report, Republic Kannada.
ಅಲ್ಲಿಗೆ ಮಾಡಬಾರದನ್ನ ಮಾಡಿ ತಿಮ್ಮಪ್ಪನ ದರ್ಶನಕ್ಕೆ ಹೊರಟ್ರೆ ದೇವರು ಮೆಚ್ಚುತ್ತಾನೆ? ಹೀಗೆ ತಿರುಪತಿಗೆ ಹೊರಟಿದ್ದಂತ ಶಾಸಕರು ಸಡನ್ ಆಗಿ ಪೊಲೀಸರ ಕೈಗೆ ಲಾಕ್ ಆದ್ರು. ಅಲ್ಲಿ ಶುರುವಾದಂತ ಸ್ಟೋರಿ ಈಗ ಎಲ್ಲಿ ಬಂದು ನಿಂತಿದೆ ಅಂತ ನೀವೇ ಒಂದ್ಸಲ ನೋಡ್ಬಿಡಿ.
ಕೊಟ್ಟೆ ಕಾಸು ಈ ಕಡೆ ಬಾ. ಕಾಸು ಕೊಟ್ಟೆ. ಕೊಡ್ತೀನಿ.
ಎಫ್ಎಸ್ಎಲ್ಗೆ ಶಾಸಕ ಮುನಿರತ್ನ ಧ್ವನಿ. ವಾಯ್ಸ್ ಪರೀಕ್ಷೆ ನಂತರ ತೆರೆಯುತ್ತೆ ಅಸಲಿ ಕಹಾನಿ.
ಎಂದಿಲ್ದಂಗೆ ಮಾಡಕತ್ತೀನಲ್ಲೋ, ಬಿಡ್ತೀನಿ ನೀನು ಅಷ್ಟು ಸುಲಭವಾಗಿ.
ಮುನಿರತ್ನ ಬಾಯ್ಬಿಟ್ರೆ ಬರೀ ಮುತ್ತು ರತ್ನ. ಗುತ್ತಿಗೆದಾರ chaluvaraju ಗೆ ನಿಂದಿಸಿದ್ರು ಎನ್ನಲಾದ ಆಡಿಯೋ ಈಗ ಶಾಸಕ ಮುನಿರತ್ನಗೆ ಉರುಳಾಗಿದೆ. ಈಗಾಗಲೇ ಶಾಸಕನನ್ನ ಅರೆಸ್ಟ್ ಮಾಡಿರೋ ಪೊಲೀಸರು ಧ್ವನಿ ಪರೀಕ್ಷೆಗೆ ಮುಂದಾಗಿದ್ದಾರೆ.
ಆಡಿಯೋ ಟೆಸ್ಟ್ ನಂತರ ಮುನಿರತ್ನ ಭವಿಷ್ಯ ನಿರ್ಧಾರ ಆಗಲಿದೆ. ಪೊಲೀಸರ ವಿಚಾರಣೆ ವೇಳೆ ಶಾಸಕರು ತಮ್ಮ ವಿರುದ್ಧ ಷಡ್ಯಂತ್ರ ನಡೆದಿದೆ ಅಂತ ದೂಷಿಸಿದ್ದಾರೆ. ಆದ್ರೆ ಗೃಹ ಸಚಿವರು ಮಾತ್ರ ಇದೆಲ್ಲ ಸುಳ್ಳು ಅನ್ನೋ ದಾಟಿಯಲ್ಲೇ ಮಾತನಾಡಿದ್ದಾರೆ.
ಅದರಿಂದ ಕಾನೂನಿನ ಪ್ರಕಾರ ಏನು ಮಾಡಬೇಕೋ ಆ ಕೆಲಸ ಪೊಲೀಸ್ನವ್ರು ಮಾಡಿದ್ದಾರೆ. ನೋಡಿ, ಈಗ ಅವರ ವಾಯ್ಸ್ ಎಲ್ಲ ತಗೊಳ್ತಾರೆ. ವಾಯ್ಸು ಅವರಿಗೆ ಮ್ಯಾಚ್ ಆಗ್ತದೆ ಇಲ್ವಾ ಅಂತ ಹೇಳಿ ತನಿಖೆಯಲ್ಲಿ ಬಂದರೆ ಅದು ಮ್ಯಾಚ್ ಆಗಲಿಲ್ಲ ಅಂತಂದರೆ ಅವ್ರ ಮೇಲೆ ಯಾವುದೇ ಆಪಾದನೆ ಕೇಸ್ಗಳು ಮುಂದುವರಿಯೋದಿಲ್ಲ. ಒಂದು ವೇಳೆ ಮ್ಯಾಚ್ ಆಗ್ತದೆ ಅಂತಂದರೆ ಏನು ಕ್ರಮ ತಗೋಬೇಕೋ ಕಾನೂನು ಪ್ರಕಾರ ಮುಂದೆ ತಗೊಳ್ತಾರೆ.
ಇನ್ನೊಂದು ಕಡೆ ಜಡ್ಜ್ ಎದುರು ಶಾಸಕರು ಸಾಲು ಸಾಲು ಕಂಪ್ಲೇಂಟ್ ಹೇಳಿದ್ದಾರೆ. ರಾಜ್ಯ ಸರ್ಕಾರ ದ್ವೇಷದ ರಾಜಕಾರಣ ಮಾಡ್ತಿದೆ. ವಿಚಾರಣೆಗೆ ಕರೆದಿದ್ರೆ, ನೋಟಿಸ್ ಕೊಟ್ಟಿದ್ರೆ ನಾನೇ ಹೋಗ್ತಿದ್ದೆ. ತರಾತುರಿಯಲ್ಲಿ ಅರೆಸ್ಟ್ ಮಾಡೋ ಅಗತ್ಯ ಏನಿತ್ತು ಅಂತ ಪ್ರಶ್ನಿಸಿದ್ರು. ಜೊತೆಗೆ ತಮ್ಮ ಆರೋಗ್ಯ ಸ್ಥಿತಿಯೂ ಚೆನ್ನಾಗಿಲ್ಲ ಅನ್ನೋ ಸಬೂಬು ಕೊಟ್ರು. ಬಿಜೆಪಿ ಶಾಸಕರು ಸಹ ಮುನಿರತ್ನ ಬೆನ್ನಿಗೆ ನಿಂತಿದ್ದು, ಕಾಂಗ್ರೆಸ್ ಸರ್ಕಾರ ದ್ವೇಷದ ರಾಜಕಾರಣ ಮಾಡ್ತಿದೆ ಅಂದ್ರು. ಇದಕ್ಕೆ ತಿರುಗೇಟು ಕೊಟ್ಟ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್, ಮುನಿರತ್ನ ಜೊತೆಗಿದ್ದವರೇ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಪೊಲೀಸರು ಕ್ರಮ ತೆಗೆದುಕೊಂಡಿದ್ದಾರೆ, ಇಲ್ಲಿ ದ್ವೇಷದ ರಾಜಕೀಯ ಎಲ್ಲಿಂದ ಬಂತು ಅಂದ್ರು.
ಏ ಅವ್ರು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಕಾನೂನು ಪ್ರಕಾರ ಅವರು ಕ್ರಮ ತಗೊಂಡಿದ್ದಾರೆ. ಅದರಲ್ಲಿ ದ್ವೇಷ ಏನು ಬಂದಿದೆ? ಅದರಲ್ಲಿ ಅವರೇ ಅವ್ರ ಜೊತೆಯಲ್ಲಿದ್ದವರೇ ಅಲ್ವಾ ಕಂಪ್ಲೇಂಟ್ ಕೊಟ್ಟಿರೋದು. ನಾವು ಬ ಕಾಂಗ್ರೆಸ್ನವ್ರು ಕೊಟ್ಟಿದ್ರಾ ಅಥವಾ ಇನ್ಯಾರಾದರೂ ಕೊಟ್ಟಿದ್ದಾರಾ?
ಒಟ್ನಲ್ಲಿ ಒಂದು ಧ್ವನಿ ಆ ಮುನಿಯ ಹಣೆ ಬರಹ ಬರೆಯೋ ಹಂತಕ್ಕೆ ಬಂದು ನಿಂತಿದೆ. ಇಲ್ಲಿಗೆ ಇಡೀ ಕೇಸ್ ಅದ್ಯಾವ ಟ್ವಿಸ್ಟ್ ಪಡೆದುಕೊಳ್ಳುತ್ತೋ ಕಾದು ನೋಡಬೇಕಿದೆ. Bureau report, Republic Kannada.
ಅಲ್ಲಿಗೆ ಮಾಡಬಾರದನ್ನ ಮಾಡಿ ತಿಮ್ಮಪ್ಪನ ದರ್ಶನಕ್ಕೆ ಹೊರಟ್ರೆ ದೇವರು ಮೆಚ್ಚುತ್ತಾನೆ? ಹೀಗೆ ತಿರುಪತಿಗೆ ಹೊರಟಿದ್ದಂತ ಶಾಸಕರು ಸಡನ್ ಆಗಿ ಪೊಲೀಸರ ಕೈಗೆ ಲಾಕ್ ಆದ್ರು. ಅಲ್ಲಿ ಶುರುವಾದಂತ ಸ್ಟೋರಿ ಈಗ ಎಲ್ಲಿ ಬಂದು ನಿಂತಿದೆ ಅಂತ ನೀವೇ ಒಂದ್ಸಲ ನೋಡ್ಬಿಡಿ.
ಕೊಟ್ಟೆ ಕಾಸು ಈ ಕಡೆ ಬಾ. ಕಾಸು ಕೊಟ್ಟೆ ಕೊಡ್ತೀನಿ.
ಎಫ್ಎಸ್ಎಲ್ಗೆ ಶಾಸಕ ಮುನಿರತ್ನ ಧ್ವನಿ. ವಾಯ್ಸ್ ಪರೀಕ್ಷೆ ನಂತರ ತೆರೆಯುತ್ತೆ ಅಸಲಿ ಕಹಾನಿ.
ಎಂದೂ ಇಲ್ದಂಗೆ ಮಾಡಾಕತ್ತೀನಲ್ಲೋ, ಬಿಡ್ತೀನೇನೋ ನೀನು ಅಷ್ಟು ಸುಲಭವಾಗಿ.
ಮುನಿರತ್ನ ಬಾಯ್ಬಿಟ್ರೆ ಬರೀ ಮುತ್ತು ರತ್ನ. ಗುತ್ತಿಗೆದಾರ chaluvaraju ಗೆ ನಿಂದಿಸಿದ್ರು ಎನ್ನಲಾದ ಆಡಿಯೋ ಈಗ ಶಾಸಕ ಮುನಿರತ್ನಗೆ ಉರುಳಾಗಿದೆ. ಈಗಾಗಲೇ ಶಾಸಕನನ್ನ ಅರೆಸ್ಟ್ ಮಾಡಿರೋ ಪೊಲೀಸರು ಧ್ವನಿ ಪರೀಕ್ಷೆಗೆ ಮುಂದಾಗಿದ್ದಾರೆ. ಆಡಿಯೋ ಟೆಸ್ಟ್ ನಂತರ ಮುನಿರತ್ನ ಭವಿಷ್ಯ ನಿರ್ಧಾರ ಆಗಲಿದೆ. ಪೊಲೀಸರ ವಿಚಾರಣೆ ವೇಳೆ ಶಾಸಕರು ತಮ್ಮ ವಿರುದ್ಧ ಷಡ್ಯಂತ್ರ ನಡೆದಿದೆ ಅಂತ ದೂಷಿಸಿದ್ದಾರೆ. ಆದ್ರೆ ಗೃಹ ಸಚಿವರು ಮಾತ್ರ ಇದೆಲ್ಲ ಸುಳ್ಳು ಅನ್ನೋ ದಾಟಿಯಲ್ಲೇ ಮಾತನಾಡಿದ್ದಾರೆ.
ಅದರಿಂದ ಕಾನೂನಿನ ಪ್ರಕಾರ ಏನು ಮಾಡಬೇಕೋ ಆ ಕೆಲಸ ಪೊಲೀಸ್ನವ್ರು ಮಾಡಿದ್ದಾರೆ. ನೋಡಿ, ಈಗ ಅವರ ವಾಯ್ಸ್ ಎಲ್ಲ ತಗೊಳ್ತಾರೆ. ವಾಯ್ಸು ಅವರಿಗೆ ಮ್ಯಾಚ್.